ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಬನ್ನಿ, ಇವತ್ತು ನಾನು ಹೇಗೆ ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಬೋದು ಅನ್ನೋದರ ಎರಡನೇ ಭಾಗದ ವಿಷಯಗಳನ್ನು ತಗೊಂಡು ನಿಮ್ಮೊಟ್ಟಿಗೆ ಬಂದಿದ್ದೇನೆ. ನನ್ನ ಜೊತೆ ಇವತ್ತು ವೈಷ್ಣವಿ ನವೀನ್ ಅವರು ಇನ್ನಷ್ಟು ಟೆಕ್ನಿಕ್ಸ್ ಹೇಗೆ ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು, ಬರೀ ಮಕ್ಕಳಿಗಂತಲ್ಲ ದೊಡ್ಡವರಿಗೂ, ಹೈಸ್ಕೂಲ್ ಓದೋ ಮಕ್ಕಳು, ಪಿ ಯು ಸಿ ಓದೋ ಮಕ್ಕಳು, ಮೆಡಿಕಲ್ ಓದ್ತಿರುವವರು, ಇಂಜಿನಿಯರಿಂಗ್ ಓದ್ತಿರುವವರು, K P S C exam ಕಟ್ಟಿದವರು, ಹೀಗೆ ಬೇರೆ ಬೇರೆ ಎಕ್ಸಾಮ್ಸ್ ತಗೊಳ್ಳುವವರು ಎಲ್ಲರೂ ಅಷ್ಟೇ ಅವರ ನೆನಪಿನ ಶಕ್ತಿನ ಹೇಗೆ ಹೆಚ್ಚು ಮಾಡ್ಕೊಳ್ಬೋದು ಅನ್ನುವ ಒಂದಷ್ಟು ಟೆಕ್ನಿಕ್ಸ್ಗಳನ್ನು ನಮಗೆ ವೈಷ್ಣವಿ ಅವರು ಹೇಳ್ಕೊಡ್ತಾರೆ. ಮೊದಲಿನ ಎಪಿಸೋಡಲ್ಲೂ ಅಷ್ಟೇ ಸುಮಾರು ಟೆಕ್ನಿಕ್ಸ್ ಅವರು ನನಗೂ ಹೇಳ್ಕೊಟ್ರು. ನಾನಂತೂ ತುಂಬ ಖುಷಿಪಟ್ಟಿದ್ದೆ. ಬನ್ನಿ, ಹಾಗೆ ಇವತ್ತು ಅವ್ರ ಹತ್ರ ಇನ್ನಷ್ಟು ವಿಷಯಗಳನ್ನು ನಾವು ಕೇಳಿ ತಿಳ್ಕೊಳ್ಳೋಣ. ಎಲ್ಲರ ನೆನಪಿನ ಶಕ್ತಿನ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಇವಂತೂ ತುಂಬ ಉಪಯೋಗ ಆಗತ್ತೆ ಫ್ರೆಂಡ್ಸ್. ಬನ್ನಿ, ಎಲ್ಲ ವಿಷಯನ ಮಾತಾಡೋಣ. ವೈಷ್ಣವಿಯವರು ಭಾರತದ ಮಕ್ಕಳಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದ ವಿದ್ಯಾರ್ಥಿಗಳಿಗೂ ಈ ನಮ್ಮ ನೆನಪಿನ ಶಕ್ತಿ ಹೆಚ್ಚಿಸ್ಕೊಳ್ಳೋಕ್ಕೆ ಟ್ರೈನಿಂಗ್ ಕೊಡ್ತಾರೆ ಆನ್ಲೈನ್ ಕ್ಲಾಸ್ ಮೂಲಕ. ಬಹಳಷ್ಟು ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಕಾದಷ್ಟು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಹಾಗೆ ವೈಷ್ಣವಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಲ್ಕನೇ ಮೆಮೊರೀಸ್ ಟ್ರೈನಿಂಗ್ ಕೋಚ್ ಆಗಿದ್ದಾರೆ. ಫೋರ್ತ್ ನಂಬರಲ್ಲಿದ್ದಾರೆ ಅವರು. ಹಾಗಾಗಿ ನಂಗೆ ಅದನ್ನು ಹೇಳ್ಕೊಳ್ಳೋಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಎಷ್ಟೊಂದು ಮಕ್ಕಳು ಅವ್ರ ಹತ್ರ ಟ್ರೈನಿಂಗ್ ತಗೊಂಡು ತುಂಬ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಹಾಗೆ ನೋಡಿ, ಅವರ ಸ್ಕೂಲಲ್ಲಿ ಇರುವಂತಹ ಅವಾರ್ಡ್ಗಳದ್ದೆಲ್ಲ ಫೋಟೋಸ್ ಇದೆಯಲ್ಲ, ನೋಡೋಕ್ಕೆ ಕಣ್ಣು ಸಾಲದು. ಈ ಮೆಮೊರಿ ಪವರ್ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಏಜ್ ಬಾರ್ ಅಂತೂ ಇಲ್ಲವೇ ಇಲ್ಲ. ನೈನ್ ಟು ನೈಂಟಿ ಇಯರ್ಸ್ವರೆಗೆ, ಒಂಬತ್ತರಿಂದ ತೊಂಬತ್ತು ವರ್ಷದವರೆಗೆ ಯಾರು ಬೇಕಿದ್ರೆ ಅವ್ರ ನೆನಪಿನ ಶಕ್ತಿನ ವೃದ್ಧಿಸ್ಕೊಳ್ಬೋದು ಇವ್ರ ಹತ್ರ ಟ್ರೈನಿಂಗ್ ತಗೊಂಡು. ಬನ್ನಿ, ನಾವೀಗ ಅವರ ಸ್ಕೂಲಲ್ಲಿರುವಂತಹ ಅವಾರ್ಡ್ಗಳೆಲ್ಲ ನೋಡಿ ಆಯ್ತಲ್ಲ, ಇನ್ನು ನಾವು ಅವ್ರ ಹತ್ರ ಬೇರೆ ಬೇರೆ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಇನ್ನಷ್ಟು ಟೆಕ್ನಿಕ್ಸ್ ಅನ್ನು ಹೇಳ್ಕೊಡ್ತಾರೆ, ಬನ್ನಿ. ವೈಷ್ಣವಿ, ಈಗ ತುಂಬಾ ಮಕ್ಕಳಿಗೆ ಅದೇ ಈಗ ಮರ್ತು ಹೋಗೋದ್ರ ಬಗ್ಗೆ ಮಾತಾಡ್ಕೊಂಡ್ವಿ ಅಲ್ವಾ? ಎಕ್ಸಾಮ್ ಹಾಲಿಗೆ ಹೋದ ತಕ್ಷಣ ಮರ್ತು ಹೋಗತ್ತೆ. ಆಮೇಲೆ ಏನಾಗತ್ತಂದ್ರೆ ಎಕ್ಸಾಮ್ ಹಾಲಿಂದ ಹೊರಗಡೆ ಬಂದ್ವಿ ಅಂದ ತಕ್ಷಣ, ಓ ಈಗ ನನಗೆ ಆನ್ಸರ್ ನೆನ್ಪು ಬರ್ತಾ ಇದೆ ಅಂತ ಫೀಲಿಂಗ್ ಬರುತ್ತೆ, ನೆನಪು ಬರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೇನಾದ್ರೂ ಸೊಲ್ಯೂಷನ್ ಇದೆಯಾ?
ಫಸ್ಟು ಅದು ಯಾಕೆ ಅಂತ ಅರ್ಥ ಮಾಡ್ಕೋಬೇಕು. ಸೊಲ್ಯೂಷನ್ ಸಿಗುತ್ತೆ ಅವಾಗ.
ಇರುತ್ತೆ. ಯಾಕೆ ಹಾಗಾಯಿತು ಅನ್ನೋದನ್ನ ತಿಳ್ಕೊಳ್ಬೇಕು.
So there are three R's, ಅಂದ್ರೆ ಮೂರು ಆರ್ಗಳು: registration, retention and recall. So registration ಅಂದ್ರೆ ಏನು? The process of remembering the information, process of putting the information into the brain. ಬ್ರೈನ್ಗೆ ನೀವು ಹೇಗೆ ಇನ್ಫಾರ್ಮೇಶನ್ ಕೊಡ್ತೀರಾ ಅದು ರಿಜಿಸ್ಟ್ರೇಷನ್.
ಸೊ ಏನಾಗುತ್ತೆ, ಕೆಲವು ರೈಟ್ ವೇಸ್ ಆಫ್ ರಿಜಿಸ್ಟ್ರೇಷನ್ ಇದೆ, ರಾಂಗ್ ವೇಸ್ ಆಫ್ ರಿಜಿಸ್ಟ್ರೇಷನ್ ಇದೆ. ರಾಂಗ್ ವೇ ರಿಜಿಸ್ಟರ್ ಮಾಡಿದ್ರೆ ಏನಾಗುತ್ತೆ, ನೆಕ್ಸ್ಟ್ ಟೂ ಅವರ್ಸ್ ಸಫರ್ ಆಗುತ್ತೆ. ಆದ್ರೆ ರಿಟೆನ್ಷನ್, ರೀಕಾಲ್. ರಿಟೆನ್ಷನ್ ಅಂದ್ರೆ ಏನು? ನಮ್ಗೆ ಜ್ಞಾಪಕ ಇಟ್ಕೊಳ್ಳೋ ಸಾಮರ್ಥ್ಯ, how long we remember that piece of information, ಅದು ರಿಟೆನ್ಷನ್. ರೀಕಾಲ್ ಅಂತ ಬಂದಾಗ remembering the right thing at the right time is important. ಇದು ಹೆಂಗೆ ಆಯ್ತು ಅಂದ್ರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗಾಯ್ತು, ಎಕ್ಸಾಮ್ ಹಾಲ್ ಅಲ್ಲಿ ಬಂದಿಲ್ಲ, ಆಚೆ ಬಂದ್ಮೇಲೆ ಬಂತು, ಏನ್ ಮಾಡಕ್ ಆಗತ್ತೆ?
ಹೌದು ಹೌದು ಹೊರಗೆ ಬಂದ್ಮೇಲೆ ಏನು ಉಪಯೋಗ? ಹೌದು, ಮಾಡೋಕ್ಕಾಗಲ್ಲ.
ಏನೂ ಮಾಡೋದಕ್ಕಾಗಲ್ಲ. ಸೊ ರಿಜಿಸ್ಟ್ರೇಷನ್ ಕರೆಕ್ಟ್ ಆಗಿದ್ರೆ ಈ ರಿಟೆನ್ಷನ್ ಚೆನ್ನಾಗಿರುತ್ತೆ, ರೀಕಾಲು ಚೆನ್ನಾಗಿರುತ್ತೆ. ರಿಜಿಸ್ಟ್ರೇಷನ್ ಕರೆಕ್ಟ್ ಆಗಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ಇರ್ಬೇಕು. ಈಗಿನ ಮಕ್ಳಿಗೆ ಏನಾಗಿದೆ, ಸಣ್ಣ ಸಣ್ಣ ಮಕ್ಳು ಮೊಬೈಲ್ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಂಡು ಓದಕ್ ಸ್ಟಾರ್ಟ್ ಮಾಡ್ತಾರೆ.
ಹೌದು,
We have something called notification monster. ಅದನ್ನ ಮಾನ್ಸ್ಟರ್ ಅಂತಾನೆ ಕರಿಬೇಕು. ಅದು ಸುಮ್ನೆ ಪಾಪ್ ಅಪ್ ಆಗಿರುತ್ತೆ, ಅದನ್ನ ನೋಡ್ ಕ್ಲಿಕ್ ಮಾಡೋದ್ ಬಿಡಿ, ಅದನ್ನ ನೋಡಿದ್ರೆ you messed up with your attention.
ನಿಜವಾಗ್ಲು.
ಅದು ಏನು ಅವಾಗ್ಲೇ ಕ್ಲಿಕ್ ಮಾಡ್ಬೇಕು ಅಂತ ಕೇಳತ್ತಾ? ಎರಡ್ ನಿಮಿಷ ಆದ್ಮೇಲೆ ಆಗಲ್ಲ, ಒಂದ್ ನಿಮಿಷ ಆದ್ಮೇಲೆ ಆಗಲ್ಲ, ತಕ್ಷಣ ಆಗ್ಬೇಕು. ಯಾಕೆ ಹಂಗಾಗ್ತದೆ? ನಾವ್ ನಮ್ ಬ್ರೈನ್ ಪ್ರೋಗ್ರಾಮ್ ಮಾಡ್ಬಿಟ್ಟಿದೀವಿ, ಓ ಇದ್ ಬಂದ ತಕ್ಷಣ ಇದನ್ನ ಒತ್ಬೇಕು. ಫಾರ್ ಎಕ್ಸಾಂಪಲ್, ಇವಾಗ ದೊಡ್ಡವರೇ ದಿನಕ್ಕೆ ಎಷ್ಟು ಸತಿ ನಾವು ಮೊಬೈಲ್ ನೋಡ್ತೀವಿ? ಬಂದ ಯಾರ್ದಾದ್ರು ವಾಟ್ಸಪ್ ಬಂದಿದ್ಯಾ, ಯಾರ್ದಾದ್ರು ಇಂಪಾರ್ಟೆಂಟ್ ಮೆಸೇಜ್ ಇದೆಯಾ?
ಹೋಗ್ಲಿ, ಮಧ್ಯರಾತ್ರಿ ಎಚ್ಚರ ಆದ್ರೆ ಪಕ್ಕದಲ್ಲಿ ಮೊಬೈಲ್ ಇರತ್ತೆ, ಅಲ್ಲೊಂದ್ಸಲ ಹಿಂಗ್ ನೋಡಿ ಆಮೇಲೆ ಇಟ್ಟು ಮಲಗ್ತೀವಿ. ಹಾ, ಅಂತ ಕಾಲ ಬಂದೋಗಿದೆ ಈಗ.
ಸೊ ಆ ಡಿಸ್ಟ್ರಾಕ್ಷನ್ಸ್ ಇಲ್ದೇನೆ ಹಂಡ್ರೆಡ್ ಪರ್ ಸಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದೇ ತಪ್ಪು ಮಾಡಿದ್ವಿ ಅಂದ್ರೆ ರೆಸ್ಟ್ ಆಫ್ the process ಯಾವುದು ಕರೆಕ್ಟ್ ಆಗಲ್ಲ.
ಆಗಲ್ಲ.
If you dilute your learning, you will dilute your result. So ಎಷ್ಟೊಂದ್ ಜನ you I forgot ಅಂತ ಹೇಳ್ತೀವಿ. ಯಾಕೆ ಮರ್ತ್ವಿ? Because you haven't registered it properly. So first time ರಿಜಿಸ್ಟ್ರೇಷನ್ಗೆ ಅಷ್ಟು ಹೊತ್ತು ಒತ್ತು ಕೊಡಬೇಕು. ಆ ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಕರೆಕ್ಟ್ ಆಯ್ತು ಅಂದ್ರೆ rest of the things goes hand in hand.
Vaishnavi, ಈಗ ನಿದ್ದೆಗೂ ಮೆಮೊರಿಗೂ ಸಂಬಂಧ ಇದೆಯಾ? ಈಗ ನೋಡಿ, ಎಷ್ಟೋ ಮಕ್ಕಳು ಎಕ್ಸಾಮ್ ಬಂತಂದ್ರೆ ರಾತ್ರಿ ಇಡೀ ನಿದ್ದೆ ಬಿಟ್ಟು ಓದ್ತಾ ಇರ್ತಾರೆ. ಆ, ಅದೇನಾದ್ರೂ ಉಪಯೋಗ ಆಗತ್ತಾ? ನಿದ್ದೆ ಬಿಟ್ಟು ಓದಿದ್ರಿಂದ ಅವರಿಗೆ ಸ್ಕೋರ್ ತೆಗಿಯಕ್ ಸಾಧ್ಯ ಇದೆಯೋ? ಮೆಮೊರಿ ಹೆಚ್ಚಾಗತ್ತಾ? ಚಾನ್ಸ್ ಇಲ್ಲ. ಅದಕ್ಕೆ ಇದಕ್ಕೆ ಕನೆಕ್ಷನ್ ಇದೆಯಾ? ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ.
Yes, ಖಂಡಿತ ಇದೆ. ನಾವು ಏನ್ ಓದ್ತೀವಿ ಅದನ್ನ ಕ್ರಾಮಿಂಗ್ ಅಂತ ಹೇಳ್ತೀವಿ. ನಾವು ದಿನ ಎಕ್ಸಾಮ್ ಬಂತು ಅಂದ್ರೆ ಸಾಕು, ಒಂದ್ ದಿನಕ್ಕೆ ಒಂದ್ ಹತ್ತಾರು ಹನ್ನೆರಡಾರು ಒಂದ್ ಹದಿನೈದು ಇಪ್ಪತ್ ದಿನ ಕಂಟಿನ್ಯೂಸ್ ಆಗಿ ಓದ್ತಾ ಇರ್ತೀವಿ.
ಹೌದು, ಓದ್ತಾ ಇರ್ತಾರೆ.
ಸೊ ಏನಾಗ್ತಾ ಇದೆ, ಸೊ ಇದು ಹೇಗೆ ಅಂದ್ರೆ ಒಂದ್ ವಾರ ತಿನ್ನೋ ಊಟನ ಒಂದೇ ದಿನ ತಿಂದ್ರೆ ಡೈಜೆಸ್ಟ್ ಮಾಡ್ಕೊಳಕ್ ಆಗತ್ತಾ?
ಸಾಧ್ಯ ಇದೆಯಾ?
ತಿನ್ನಕ್ ಸಾಧ್ಯ ಇದೆಯಾ?
ಅದೇ ಇಲ್ಲ,
ಇಲ್ಲ. ಸೊ ಏನು ಒಂದೇ ದಿನ ಅಷ್ಟು ಒಂದೇ ಸತಿ ಅಷ್ಟು ಇನ್ಫಾರ್ಮೇಶನ್ ಬಂಬಾರ್ಡ್ ಮಾಡಿದಾಗ ಬ್ರೈನಿಗೆ ಅಷ್ಟು ಗ್ಯಾಪ್ ಕಟ್ಕೊಳ್ಳೋ ಸಾಮರ್ಥ್ಯನೇ ಇಲ್ಲ. ಯಾಕೆ? ನಾವ್ ಪ್ರೋಗ್ರಾಮೇ ಮಾಡಿಲ್ಲ.
ಮಾಡಿಲ್ಲ.
ನಾವು ಅದು ಪ್ರೋಗ್ರಾಮ್ ಮಾಡದಿದ್ದಾಗ ಒಂದೇ ಸತಿ ತುರುಕ್ದಾಗ ಅದು ವರ್ಕ್ ಆಗೋದಿಲ್ಲ. ಸೊ ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀವಿ, ಇನ್ನೊಂದು ವಿಷಯ ತಿಳ್ಕೊಬೇಕು ಇದ್ರಲ್ಲಿ. So memory gets consolidated when you sleep. Consolidated ಅಂದ್ರೆ ಶೇಖರಣೆ ಆಗತ್ತೆ, ನೀವ್ ಮಲಗ್ದಾಗ ಮಾತ್ರ ಅದು ಶೇಖರಣೆ ಆಗೋದು. ಸೊ ಇವಾಗ ನಿದ್ದೆ ಕೆಟ್ಟು ಸುಮಾರು ಜನ ಹೇಳ್ತಾರೆ, ನಾನು ಫಸ್ಟ್ ತ್ರೀ ಅವರ್ಸ್ ಅಷ್ಟೇ, ಟೂ ಅವರ್ಸ್ ಅಷ್ಟೇ ನಿದ್ದೆ ಮಾಡಿ ಬಂದಿದ್ದು ಅಂತ. ಸೊ ಇವಾಗ ಅರ್ಥ ಮಾಡ್ಕೊಳ್ಳಿ, ನಿದ್ದೆ ಮಾಡ್ದಾಗ್ಲೇನೆ ಇದು ಶೇಖರಣೆ ಆಗೋದು. ಆಗಿದ್ದಾಗ ನೀವು ನಿದ್ದೆನೇ ಮಾಡ್ದೇನೆ ಹೋಗಿ ಎಕ್ಸಾಮ್ ಹೋಗಿ ಬರ್ದು ಬಂದಾಗ, ಸೊ ಅವಾಗ ಓದಿರೋದ್ ಹೆಂಗ್ ಜ್ಞಾಪಕ ಇರುತ್ತೆ?
ಬರಕ್ ಸಾಧ್ಯ?
ಸೊ ಜ್ಞಾಪಕನೇ ಇರಲ್ಲ. ಇನ್ನೂ ಒಂದು ವಿಷಯ, ಮಲ್ಕೊಳಕ್ ಮುಂಚೆ ನಾವೆಲ್ಲರೂ most of us okay mobile scroll ಮಾಡಿಯೋ TV ನೋಡಿಯೋ ಮಲ್ಕೊಂತೀವಿ.
ಮಲ್ತೀವಿ.
ಸೊ ಆ ಮೊಬೈಲ್ ಸ್ಕ್ರಾಲ್ ಮಾಡೋದು ಇಲ್ಲ ಟಿವಿ ನೋಡೋದು, ಅದ್ರಲ್ಲಿ ಇರೋ ಅಂತ ಇನ್ಫಾರ್ಮೇಶನ್ ನಮಗೆ ಇಂಪಾರ್ಟೆಂಟಾ?
ಖಂಡಿತಕ್ಕೂ ಅಲ್ಲ.
ಸೊ ಏನಾಗ್ತಿದೆ, ಆ ಇನ್ಫಾರ್ಮೇಶನ್ ನಮ್ ಲಾಂಗ್ ಟರ್ಮ್ ಮೆಮರಿಲಿ ಕನ್ಸಾಲಿಡೇಟ್ ಆಗ್ತಾ ಇದೆ. ಸೊ ಅದಕ್ಕೆ ಏನ್ ಮಾಡ್ಬೇಕು, at least half an hour before you sleep avoid your mobile phones and try to revise something which is very important for you, so that ಆ ಇನ್ಫಾರ್ಮೇಶನ್ ಲಾಂಗರ್ ಟರ್ಮ್ ಅಲ್ಲಿ ನಿಮ್ಗೆ ರಿಟೆನ್ಷನ್ ಸಿಗತ್ತೆ. ಸೊ ನಿದ್ದೆ ಮಾಡುವಾಗ ಆ ಇನ್ಫಾರ್ಮೇಶನ್ ಕನ್ಸಾಲಿಡೇಟ್ ಆಗುತ್ತೆ rather than doing watching mobile or T V.
Watching T V or mobile.
ಇನ್ನೂ ಒಂದು, ಇವಾಗ ಎಕ್ಸಾಮ್ ಟೈಮಲ್ಲಿ ನಿದ್ದೆ ಹೇಗೆ ಮ್ಯಾನೇಜ್ ಮಾಡ್ಬೇಕು ಎಕ್ಸಾಮ್ ಟೈಮಲ್ಲಿ? So we have something called two dawn theory ಅಂತ ಹೇಳ್ತೀವಿ. ಟು ಡಾನ್ ಅಂದ್ರೆ ಏನು? ಸನ್ ರೈಸ್ ಅಂತ, ಎರಡು ಸತಿ ಸನ್ ಹುಟ್ಟಿ ಬರುತ್ತೆ ಅಂತ. ಸೊ ಇವಾಗ exam back to back exam ಇದ್ದಾಗ ನಾವು ಎಕ್ಸಾಮ್ ಇಂದ ಬರ್ತೀವಿ ಹೊರಗಡೆ. So the students who put their whole and soul ಹಾಕಿ ಓದಿರ್ತಾರಲ್ಲ, ಅಂತವ್ರಿಗೆ ಈ ಆನ್ಸರ್ ನಾನು ಇನ್ನೂ ಬೆಟರ್ ಬರೀಬೋದಿತ್ತು, ಈ ಆನ್ಸರ್ಗೆ ನಾನು ಬಿಟ್ಟು ಬಂದ್ಬಿಟ್ಟೆ, ಇಲ್ಲಿ ಮಾರ್ಕ್ಸ್ ಕಳ್ಕೊತೀನೋ ಏನೋ, ಅಯ್ಯೋ ಈ ಆನ್ಸರ್ನು ನಾನು ಹೀಗ್ ಬರ್ದಿದ್ರೆ ಬೆಟರ್ ಇರ್ತಿತ್ತು, ಅಯ್ಯೋ ಈ ಆನ್ಸರ್ ಇವಾಗ ಜ್ಞಾಪಕ ಬಂತು, ಈ ರೀತಿ ಥಾಟ್ಸ್ ಬರ್ತಾ ಇರುತ್ತೆ. ಸೊ ಅಂತ ಥಾಟ್ಸ್ ಇಟ್ಕೊಂಡು ನಾನು ನೆಕ್ಸ್ಟ್ ಡೇ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಅಷ್ಟು ಪ್ರೊಡಕ್ಟಿವ್ ರಿಸಲ್ಟ್ ಕೊಡೋದಿಲ್ಲ.
ಇಲ್ಲ,
ಸೊ ಅವಾಗ ಏನ್ ಮಾಡ್ಬೇಕು, we should have a small nap of twenty minutes. ಒಂದ್ ಇಪ್ಪತ್ತು ನಿಮಿಷದ ನಿದ್ದೆ. ಅದು ಹೇಗೆ ಅಂದ್ರೆ, every phone needs a recharge ಅಂತ ಹೇಳಲ್ವಾ, ಅದೇ ರೀತಿ ನಮ್ಮ ಬ್ರೈನಿಗೂ ಒಂದು ರೀಚಾರ್ಜ್ ಬೇಕು, ಆ ರಿಫ್ರೆಶ್ ಆಗತ್ತೆ.
ರಿಫ್ರೆಶ್ ಆಗುತ್ತೆ.
ಸೊ ಅದು ಹೇಗ್ ಅನ್ಸುತ್ತೆ ಅಂದ್ರೆ ಬ್ರೈನಿಗೆ ಹೊಸ ದಿನ ಸ್ಟಾರ್ಟ್ ಆಗಿದೆ ಅಂತ ಅನ್ಸುತ್ತೆ. ಸುಮಾರು ಸತಿ ನೋಡಿದ್ರೆ ಮಲ್ಕೊಂಡ ತಕ್ಷಣ ಸಣ್ಣ ಮಕ್ಳಿದ್ದಾಗ ಸ್ಕೂಲ್ಗೆ ಹೋಗ್ಬೇಕಾ ಇವಾಗ ಅನ್ನೋ ಫೀಲಿಂಗ್ ಬಂದ್ಬಿಡತ್ತೆ.
ಹೌದೌದು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಗೊತ್ತಾಗಲ್ಲ.
ಎಷ್ಟೊಂದು ಹೊಸ ದಿನ ಬೆಳಗ್ಗೆ ಗೊತ್ತಾಗೋದಿಲ್ಲ. ಸೊ ಆ ರೀತಿ ರೀಚಾರ್ಜ್ ಆದಾಗ ಏನಾಗುತ್ತೆ, ಬ್ರೈನ್ ಫ್ರೆಶ್ ಆಗುತ್ತೆ. So absorption capacity optimum level ಅಲ್ಲಿ ಇರುತ್ತೆ. ಸೊ ನಾವು ಓದಿದ್ ಅಷ್ಟು ರಿಟೈನ್ಡ್ ಆಗೋ ಸಾಧ್ಯತೆಗಳು ತುಂಬಾ ಇರುತ್ತೆ, ಜಾಸ್ತಿ ಇರುತ್ತೆ.
ಜಾಸ್ತಿ ಜಾಸ್ತಿ.
ಸೊ ಆ ಕಾರಣಕ್ಕೆ ಇದನ್ನ ಫಾಲೋ ಮಾಡ್ತಾ ಹೋಗ್ಬೇಕು ಅವ್ರ ಎಕ್ಸಾಮ್ ಟೈಮಲ್ಲಿ.
ಅದೇ ನಿಜವಾಗ್ಲೂ ನಿದ್ದೆ ಬಿಟ್ಟು ಓದಬಾರ್ದು ಅಲ್ವಾ? ಅವರು ಎಷ್ಟು ನಿದ್ದೆ ಮಾಡಬೇಕು ಅಷ್ಟು ನಿದ್ದೆ ಮಾಡಬೇಕು. ಅದ್ರ ಜೊತೆಗೆ ನಿದ್ದೆ ಬರುವವರೆಗೆ ಏನು ಓದಿರ್ತೇವೆ ಅದನ್ನ ಮನಸ್ಸೊಳಗೆ ಎಲ್ಲ ಮೆಮೊರೈಸ್ ಮಾಡ್ಕೊಂಡು ಮಲಗಿ ಬಿಟ್ರೆ ಅದಲ್ಲಿ ಚೆನ್ನಾಗಿ ಕೂತು ಇರತ್ತೆ. ಈಗ ಫಿಸಿಕ್ಸ್, ಕೆಮಿಸ್ಟ್ರಿ ಇದರಲ್ಲಿ ಬೇಕಾದಷ್ಟು ಫಾರ್ಮುಲಾಸ್, ಇಕ್ವೇಶನ್ಸ್ ಎಲ್ಲ ಬರುತ್ತೆ. ಎಷ್ಟು ಸಲ ಓದಿದ್ರೂ ಅದು ತುಂಬ ಜನರಿಗೆ ನೆನ್ಪುಳಿಯುವುದಿಲ್ಲ. ಇದನ್ನೆಲ್ಲ ಚೆನ್ನಾಗಿ ನೆನ್ಪಿಟ್ಕೊಳ್ಳೋದು ಹೇಗೆ?
Okay, so we should use our body in different ways. So ಇವಾಗ ನಾವೇನ್ ಹೇಳ್ತೇವೆ, ಹೇಳ್ದೆ ಆವಾಗಲೇ right brain, left brain, right body, left body.
ಹೌದು.
So ಏನಾಗ್ತಿದೆ, ಇದನ್ನು ನಾನ್ ಡಾಮಿನೆಂಟ್ ಹ್ಯಾಂಡ್ ರೈಟಿಂಗ್ ಅಂತ ಹೇಳ್ತೀವಿ. ಸೊ ರೈಟ್ ಹ್ಯಾಂಡೆಡ್ ಪರ್ಸನ್ ಆಗಿದ್ರೆ right hand is the dominant hand. So left hand becomes the non dominant hand. So ನಾವು ನಾನ್ ಡಾಮಿನೆಂಟ್ ಹ್ಯಾಂಡ್ ಅಲ್ಲಿ ಆ ಯಾವ್ದು ಒಂದು ಫಾರ್ಮುಲಾ ಅಥವಾ ಈಕ್ವೇಶನ್ ಅಥವಾ ಡಯಾಗ್ರಾಮ್ ಯಾವ್ದು ಬರ್ತಿಲ್ವೋ ಅದನ್ನು ನಮ್ಮ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೆಯೋದಕ್ಕೆ ಪ್ರಯತ್ನ ಪಡ್ಬೇಕು. ಸೊ ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರಿಬೇಕಾದ್ರೆ ಏನಾಗುತ್ತೆ, ಅದು ಅಷ್ಟು ಈಸಿ ಆಗಿರುತ್ತಾ ರೈಟ್ ಹ್ಯಾಂಡ್ ಅಲ್ಲಿ ಬರೆಯೋಷ್ಟು?
ಓಹೋ,
ಇಲ್ಲ.
ಇಲ್ಲ ಇಲ್ಲ,
ಸೊ ಅವಾಗ ಏನ್ ಮಾಡ್ತೀವಿ ನಾವು, ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ಹಾಕ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಇರುತ್ತೆ.
ಕೊಡ್ತೀವಿ.
ಸೊ ನೀವು ಕೇಳ್ಬೋದು, ರೈಟ್ ಹ್ಯಾಂಡ್ ಅಲ್ಲಿ ಹತ್ತು ಸತಿ ಬರ್ದೆ ಬರ್ಲಿ ಬರ್ಲೇ ಇಲ್ಲ, ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರ್ದ್ರೆ ಏನಾಗುತ್ತೆ?
ಲೆಫ್ಟ್ ಹ್ಯಾಂಡ್ ಹೆಂಗೆ ಬರತ್ತೆ ಅಂತ
So that is the reason. Hundred percent focus attention ಬರುತ್ತೆ ನೀವು ಬರಿಬೇಕಾದ್ರೆ. ಅವಾಗ ಅದೇನಾಗುತ್ತೆ, ಡೀಪ್ ಆಗಿ ರಿಜಿಸ್ಟರ್ ಆಗುತ್ತೆ. ಸೊ ಅವಾಗ ನಿಮ್ಗೆ ಅದು ಈಸಿಯಾಗಿ ರೀಕಾಲ್ ಆಗುತ್ತೆ.
ನೆನಪಿರತ್ತೆ. ಯಾವುದೇ ಒಂದು ವಿಷಯ ಇರಲಿ, ಫಾರ್ಮುಲಾ ಇರಲಿ, ಡಯಾಗ್ರಾಮ್ ಇರಲಿ, ಅಥವಾ ಇನ್ನು ಯಾವುದೇ ಜನರಲ್ ವಿಷಯಗಳಿರಲಿ, ಯಾವುದೇ ವಿಷಯನ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕಾದ್ರೆ ಅದು ಯಾವ ರೀತಿಯಲ್ಲಿ ನೆನ್ಪಿಟ್ಕೊಳ್ಬೋದು, ಅದಕ್ಕೆ ಟೆಕ್ನಿಕ್ಸ್ ಏನಿದೆ?
ಓಕೆ, ಒಂದು ಸಣ್ಣ ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ. ರಿಯಾ ಸಿಯಾ ಅಂತ ಇಬ್ರು ಹುಡುಗಿರಿದ್ದಾರೆ. ರಿಯಾಗೆ ಬಯಾಲಜಿ ಅಂದ್ರೆ ಅಷ್ಟಕ್ಕಷ್ಟೇ, ಅವಳ ಕಷ್ಟ ಆಗ್ತಾ ಇರತ್ತೆ. ಸಿಯಾಗೆ ಓಕೆ, ಬಯಾಲಜಿ ಚೆನ್ನಾಗಿ ಕಲಿತಾಳೆ. ಸೊ ಒಂದು ಕಾನ್ಸೆಪ್ಟ್ ಇದೆ, ಕಿಂಗ್ಡಮ್ ಕ್ಲಾಸಿಫಿಕೇಶನ್ ಅಂತ. ಸೊ ಅದರಲ್ಲಿ ಯೂನಿಸೆಲ್ಯುಲಾರ್, ಮಲ್ಟಿ ಸೆಲ್ಯುಲಾರ್, ಯುಕ್ಯಾರಿಯಾಟಿಕ್, ಪ್ರೊಕ್ಯಾರಿಯಾಟಿಕ್, ಅದಾದ ನಂತರ ಆಟೋಟ್ರೋಪ್ಸ್, ಹೆಟಿರೋಟ್ರೋಪ್ಸ್, ಈ ತರ ಎಷ್ಟೊಂದು ಕಾನ್ಸೆಪ್ಟ್ ಬರುತ್ತೆ. ಸೊ ರಿಯಾ ಏನ್ ಮಾಡ್ತಾಳೆ, ಸಿಯಾ ಚೆನ್ನಾಗ್ ಬರುತ್ತೆ ಅಂದ್ಬಿಟ್ಟು ಸಿಯಾ ಹತ್ರ ಹೋಗ್ತಾಳೆ ಕಲಿಸ್ಕೊಂಬರಕ್ಕೆ. ಸಿಯಾ ಹೇಳ್ಕೊಡ್ತಾಳೆ. ಇವಾಗ ಇಬ್ರ ಹತ್ರನೂ ಇನ್ಫಾರ್ಮೇಶನ್ ಇದೆ. ನಿಮ್ಮ ಪ್ರಕಾರ ಯಾರು ತುಂಬಾ ಚೆನ್ನಾಗಿ ಆ ವಿಷಯನ ಅರ್ಥಕೊಂಡಿದ್ದಾರೆ?
ಸಿಯನೆ.
ಆ ಸೊ ಏನಕ್ಕೆ ತಾನು ಟೀಚ್ ಮಾಡಿದಾಳೆ. ಸೊ ಒಬ್ರಿಗೆ ನಾವು ಟೀಚ್ ಮಾಡಿದಾಗ ಅದು ನಮ್ಗೆ ರೀಸ್ಟ್ರೆಂಥನ್ ಆಗುತ್ತೆ. ಆ ನ್ಯೂರಲ್ ನೆಟ್ವರ್ಕ್ ಅಂತ ಇರುತ್ತೆ ಬ್ರೈನ್ ಅಲ್ಲಿ, ಆ ವಿಷಯನ ರೀಟ್ರೇಸ್ ಮಾಡ್ದಂಗ ಆಗುತ್ತೆ. ಸೊ ಅದು ರೀಸ್ಟ್ರೆಂಥನ್ ಆಗುತ್ತೆ. ಇದಕ್ಕೆ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಅಪೂರ್ವ ಕೋಪಿ ಕೋಶೋಯಂ ವಿದ್ಯತೆ ತವ ಭಾರತಿ ವ್ಯಾಯತೋ ವೃದ್ಧಿ ಮಾಯಾತಿ ಕ್ಷಯಂ ಮಾಯಾತಿ ಸಂಚಯಾತ್. ಅಂದ್ರೆ ಇದು ವಿದ್ಯೆ, ನಾಲೆಜ್ ಅನ್ನೋದು ಒಂದು ಯುನೀಕ್ ಟ್ರೆಷರ್ ಇದ್ದಂಗೆ. ಅದನ್ನು ನಾವು ಒಬ್ಬರಿಗೆ ಹಂಚ್ದಾಗ ಅದು ಹೆಚ್ಚಾಗ್ತಾ ಹೋಗುತ್ತೆ.
ಹೋಗತ್ತೆ.
ಅದನ್ನ ನಮ್ಮಲ್ಲಿ ನಾವ್ ಇಟ್ಕೊಂಡಾಗ ಅದು ಕ್ಷೀಣಿಸ್ತಾ ಹೋಗುತ್ತೆ.
ನಿಜ.
ಇದು ವೆಸ್ಟರ್ನರ್ಸ್ ಇದಕ್ಕೊಂದು ಹೆಸರು ಕೊಟ್ಟಿದ್ದಾರೆ, ಇದನ್ನು ಪ್ರಾಟಜಿ ಎಫೆಕ್ಟ್ ಅಂತ ಕರಿತೀವಿ. So when we this is a phenomenon where you try to learn something to teach others. In that way, you know, you significantly learn things, you will have a better understanding and better retention level. ನೀವು ಒಬ್ರಿಗೆ ಹೇಳ್ಕೊಟ್ಟಾಗ ನೀವು ಅದ್ರ ಬಗ್ಗೆ ತೀರಾ ತಿಳ್ಕೊಂಡಿರ್ತೀರ.
ಹೌದು ಹೌದು.
ಸೊ ಒಬ್ಬರಿಗೆ ಹೇಳ್ಕೊಡೋದ್ರಿಂದ ನಾವು ಒಂದು ವಿಷಯನ ಕರಗತ ಮಾಡ್ಕೋಬಹುದು. ಯಾರಿಲ್ಲ ಹೇಳ್ಕೊಡೋದಕ್ಕೆ ಅಂದ್ರೆ ಮಿರರ್ ಮುಂದೆ ಹೋಗಿ ನಿಂತ್ಕೊಳ್ಳಿ, ನಿಮ್ ಮಿರರ್ ಮುಂದೆನೆ ಎಲ್ಲಾ ಮಿರರ್ಗೆ ಎಲ್ಲ ಹೇಳಿ. ಸೊ ಅವಾಗ ಏನಾಗುತ್ತೆ, ಸೊ what ever information ನೀವು ಓದಿದಿರೋ ಅದು ರೀಸ್ಟ್ರೆಂಥನ್ ಆಗ್ತಾ ಹೋಗುತ್ತೆ.
ಹ್ಮ್. ಹೌದು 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 ಹೌದು, ನಿಜ. ನನ್ನ ತಲೆಗೆ ಈಗ ಯೋಚನೆ ಬಂತು ವೈಷ್ಣವಿ, ಅದೇ ಓದ್ತಾ ಇರುವಾಗ ಎಷ್ಟೋ ಜನರಿಗೆ ನಿದ್ದೆ ಬರ್ತಿರತ್ತಲ್ವಾ, ಅದು ನಿದ್ದೆ ಬರದ ಹಾಗೆ ಓದುದ್ರಲ್ಲೇ ನಮ್ ಗಮನ ಹೆಚ್ಚಾಗುವ ರೀತಿಲಿ ಯಾವ್ದಾದ್ರು ಟೆಕ್ನಿಕ್ ಇದೆಯಾ?
ಒಂದು ಸಿಕ್ಸ್ ಟಿಪ್ಸ್ ಅಂತ ಹೇಳ್ಬೋದು. ಓಕೆ, ನಂಬರ್ ಒನ್ ಬಂದು ಡೈಲಿ ರೊಟೀನ್. ಸೊ ನಾವು ಸ್ಲೀಪ್ ಸೈಕಲ್ ನ ಫಿಕ್ಸ್ ಮಾಡ್ಕೋಬೇಕು. ಒಂದೊಂದ್ ದಿನ ಒಂದೊಂದ್ ಟೈಮಲ್ಲಿ ಮಲ್ಗೋದು, ಒಂದೊಂದು ಟೈಮಲ್ಲಿ ಎದ್ದೊಳೋದು, ಅದು ನಮ್ಮ ಸರ್ಕ್ಯಾಡಿಯಂ ರಿದಮ್ ಅಂತ ಹೇಳ್ತೀವಿ, ಬಾಡಿ ಕ್ಲಾಕ್.
ಹೇಳೋದು
ಓಕೆ, ಸೊ ಅದು ಡಿಸ್ಟರ್ಬ್ ಮಾಡ್ತಾ ಇದೀವಿ.
ಆಗುತ್ತೆ.
ಸೊ ಅದರಿಂದ ನಮ್ಗೆ ಆಬ್ವಿಯಸ್ಲಿ ಒಂದೊಂದ್ ದಿನ ಒಂದೊಂದ್ ಟೈಮ್ ಆಗಿರೋದ್ರಿಂದ ನಮ್ ಬಾಡಿ ಗೊತ್ತಿಲ್ಲ ಯಾವ ಟೈಮಲ್ಲಿ ಮಲಗ್ಬೇಕು, ಎದ್ದೇಳ್ಬೇಕು, ಅದಕ್ಕೂ ನಿದ್ದೆ ಬರ್ಬೋದು. First one. Second one, you have to switch between the subjects. ಒಂದೇ ಸಬ್ಜೆಕ್ಟ್ ಕೂತ್ಕೊಂಡು ಓದ್ತಾ ಇದ್ರೆ ಬ್ರೈನ್ ಬೋರ್ ಆಗುತ್ತೆ.
ಓದ್ತಾ ಕೂತ್ಕೊಳ್ಳೋದು. ಹೌದು
So we should try switching between the subject. And then ಇನ್ನೊಂದು ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಫೇವ್ರೆಟ್ ಮ್ಯೂಸಿಕ್ ಕೇಳ್ಬೋದು. ಸೊ ಏನಾಗುತ್ತೆ ಅವಾಗ ಎನರ್ಜಿ ಇಂಡ್ಯೂಸ್ ಆಗುತ್ತೆ. ನಮ್ಗೆ ಇಷ್ಟವಾಗಿರೋ ಮ್ಯೂಸಿಕ್ ಕೇಳಿಸ್ಕೊಂಡಾಗ ಎನರ್ಜಿ ಇಂಡ್ಯೂಸ್ ಆಗುತ್ತೆ.
ಹೌದು.
ಆಮೇಲೆ ಬ್ರೇಕ್ ತಗೊಂಡು ಆ ಕೇಳಿಸ್ಕೊ, ಆವಾಗ ಎನರ್ಜಿ ಇಂಡ್ಯೂಸ್ ಆಗುತ್ತೆ, ಮತ್ತೆ ಓದ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಅಂದ್ರೆ ಮಧ್ಯೆ ಒಂದು ಸಣ್ಣ ಬ್ರೇಕ್ ತಗೊಂಡು ಮ್ಯೂಸಿಕ್ ಕೇಳಬೇಕು. ಹ್ಮ್.
ಅದಾದ ನಂತರ ಬ್ಲಡ್ ಸರ್ಕ್ಯುಲೇಷನ್ ಆಗಿ ಯಾಕೆ ನಿದ್ದೆ ಬರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಲೋ ಆಗಿರತ್ತೆ.
ಓಡಾಡ್
ಸೊ ಒಂದಷ್ಟು ವಾಕ್ ಮಾಡೋದಿರ್ಬೋದು, ಓದ್ತಾ ಓದ್ತಾ ಒಂದಷ್ಟು ನೋಟ್ ಮಾಡ್ಕೊಳ್ಳೋದು, ಬರ್ಕೊಳ್ಳೋದು, ಆ ರೀತಿ ಮಾಡಿದಾಗ, ಇಲ್ಲ ಏನೋ ಒಂದ್ ಸ್ಕಿಪ್ಪಿಂಗ್ ಮಾಡೋದು, ಏನೋ ಒಂದ್ ಫಿಸಿಕಲ್ ಆಕ್ಟಿವಿಟಿ, ಒಂದ್ ರೌಂಡ್ ವಾಕ್ ಹೋಗಿ ಬರೋದು, ಇಲ್ಲ ಜಂಪ್ ಮಾಡೋದು, ಒಂದ್ ಸ್ಟ್ರೆಚಿಂಗ್ ಎಕ್ಸಸೈಸಸ್ ಮಾಡೋದು, ಏನೋ ಒಂದ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ.
ಓಡಾಡ್ತಾ ಇದ್ರೆ ಚೆನ್ನಾಗಾಗುತ್ತೆ.
Next comes your eating habit. Junk food ಇಲ್ಲಿವರೆಗೂ ತಿಂದು ಕೂತ್ಕೊಂಡ್ರೆ ಆಬಿ ಬಂದೆ ನಿದ್ದೇನೆ ಬರೋದು.
ನಿದ್ದೆನೇ ಬರೋದು, ನಿದ್ದೆನೇ ಬರೋದು.
ಸೊ ಮಾಮೂಲಿ ಊಟ ಮಾಡಿದ್ರು ನಿದ್ದೆ ಬರುತ್ತೆ ಅನ್ನೋರು ಏನ್ ಮಾಡ್ಬೇಕು, ಅರ್ಧ ಗಂಟೆ ಬಿಟ್ಟು ಓದಕ್ ಕೂತ್ಕೋಬೇಕು. ತಿನ್ ಊಟ ತಿಂದು ಅರ್ಧ ಗಂಟೆ ಆದ್ಮೇಲೆ ಓದಕ್ ಕೂತ್ಕೊಂಡ್ರೆ it will be helpful.
ಓದ್ಲಿಕ್ಕೆ ಕೂತ್ಕೊಂಡ್ರೆ
ಇನ್ನು ಲಾಸ್ಟ್ ಇನ್ನೊಂದು ಪಾಯಿಂಟ್ ಅಂತಂದ್ರೆ Light light matters. ಕೆಲವರು ಬ್ರೈಟ್ ಲೈಟ್ ಹಾಕೊಂಡಿರ್ತಾರೆ, ಕೆಲವರು ಡಿಮ್ ಲೈಟ್ ಅಲ್ಲಿ ಓದ್ತಾರೆ. ಸೊ ಇವಾಗ ಲೈಟ್ ನೋಡಿ ಬ್ರೈನ್ ಸೆನ್ಸ್ ಆಗುತ್ತೆ whether it is day or night ಅಂತ. ಸೊ ವೆಲ್ ಲಿಟೆಡ್ ಎನ್ವಿರಾನ್ಮೆಂಟ್ ಅಲ್ಲಿ ಓದ್ಬೇಕು, ಚೆನ್ನಾಗಿ ಬೆಳಕಿರ್ಬೇಕು. ಡಿಮ್ ಲೈಟ್ ಅಲ್ಲಿ ಓದೋರ್ಗೆ ಏನಾಗುತ್ತೆ, ಬ್ರೈನ್ ಆಟೋಮೆಟಿಕಲಿ ನೀವೇ ಸೆನ್ಸ್ ಕೊಡ್ತಾ ಇದ್ದೀರಾ, ಇವಾಗ ರಾತ್ರಿ ಆಗಿದೆ, ನೀನ್ ಇವಾಗ ಮಲ್ಕೋಬೇಕು ಅಂತ.
ಹೌದು, ಓದೋ ಟೈಮ್ ಅಲ್ಲ ಇದು ಅಂತ ಅನ್ಸಕ್ ಶುರು ಆಗುತ್ತೆ.
ಸೊ ಹಾಗಾಗಿ ನಿದ್ದೆ ಬಂದ್ಬಿಡುತ್ತೆ. So you have to follow all these six things you know if you have to overcome your sleep.
ಅದೇ ಇವೆಲ್ಲನೂ ನೀವು ಫಾಲೋ ಮಾಡಿದರೆ ಓದುವ ಟೈಮಲ್ಲಿ ನಿದ್ದೆ ಬರುವುದಿಲ್ಲ, ನಿಮ್ಮ ಗಮನ ಓದೋದ್ರಲ್ಲೇ ಇರುತ್ತೆ. ವೈಷ್ಣವಿ, ನೀವೀಗ ಸುಮಾರು ನನಗೆ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸಿದ್ರಿ, ಹೇಳಿದ್ರಿ ಅಲ್ವಾ? ಈ ತರ ನಿಮ್ಮ ಬ್ರೈನ್ ಅನ್ನ ಶಾರ್ಪ್ ಆಗಿ ಇಟ್ಕೊಳ್ಳಕ್ಕೆ ನೀವು ಯಾವುದೆಲ್ಲ ಫಾಲೋ ಮಾಡ್ತಾ ಇದ್ದೀರಿ, ಯಾವ ರೀತಿಲಿ ಇರ್ತೀರಾ, ಅದನ್ನ ಸ್ವಲ್ಪ ನಮ್ಗೆ ತಿಳಿಸ್ಕೊಡಿ.
So ಪ್ರತಿಯೊಬ್ರು ಮಾಡ್ಬೇಕು.
ಹೌದು, ಪ್ರತಿಯೊಬ್ರು.
ಒಂದು ಫಿಸಿಕಲ್ ಎಕ್ಸರ್ಸೈಸ್ ಆರ್ ಯೋಗ. ನಾನು ಯೋಗ ಮಾಡ್ತೀನಿ. ಅದಾದ ನಂತರ I try to challenge my brain. So puzzles ಮಾಡೋದಿರ್ಬೋದು, sudoku ಮಾಡೋದಿರ್ಬೋದು, riddles ಮಾಡೋದಿರ್ಬೋದು. ನನಗೆ ನನ್ನ ಮೆಮರಿ ಸ್ಪಾಟ್ ಇದೆ, ನನಗದು ನನ್ನ ಬ್ರೈನ್ ಅನ್ನ ಶಾರ್ಪನ್ ಮಾಡುತ್ತೆ, ನಾನು ಅದನ್ನು ಮಾಡ್ತೀನಿ.
ಅದೇ ಹ್ಮ್
ಆ ನಂತರ eating habits, even that plays a very important role.
ಹೌದು ಹೌದು
And then quality sleep, ಒಳ್ಳೆ ಸ್ಲೀಪ್ ಇರಬೇಕು. ಮೋಸ್ಟ್ ಆಫ್ ಆಲ್ ಇದನ್ನ ಪ್ರತಿಯೊಬ್ರು ಮಾಡಬೇಕು. ರಿವರ್ಸ್ ಥಾಟ್ ಸೀಕ್ವೆನ್ಸಿಂಗ್ ಅಂತ ಹೇಳ್ತೀವಿ. ಸೊ ಪ್ರತಿಯೊಬ್ರು ಮಾಡ್ಬೋದು. ಏನಿದು ರಿವರ್ಸ್ ಥಾಟ್ ಸೀಕ್ವೆನ್ಸಿಂಗ್? ಸೊ ನಮ್ಗೆ ಮಲ್ಕೊಂಡಾಗ, so along with that reverse thought sequencing next ಹೇಳ್ತೀನಿ. ಸೊ ಬೆಳಗ್ಗಿಂದ ರಾತ್ರಿವರೆಗೂ ನಾವು ಏನೇನ್ ಮಾಡಿದೀವೋ ಅದನ್ನೆಲ್ಲ ರೀಕಲೆಕ್ಟ್ ಮಾಡ್ಬೇಕು ಫಸ್ಟ್. ಅದನ್ನು ರೀಕಲೆಕ್ಟ್ ಮಾಡ್ಬೋದು, ಅದು ಒಂದು ಎಕ್ಸಸೈಸು. ಅದನ್ ಬಿಟ್ಟು ರಿವರ್ಸ್ ಥಾಟ್ ಅಂದ್ರೆ ಇವಾಗ ಮಲ್ಕೊಂಡ ತಕ್ಷಣ ಒಂದಷ್ಟು ಥಾಟ್ಸ್ ಬರುತ್ತೆ, ನಾಳೆ ನಾನು ಏನ್ ಮಾಡ್ಬೇಕು, ನಾಳೆ ನಾನು ಏನ್ ಮಾಡ್ಬೇಕು, ಮುಂದೆ ಏನ್ ಮಾಡ್ಬೇಕು, ಆ ತರ ಥಾಟ್ಸ್ ಬರುತ್ತೆ.
ಹೌದು, ನಿಜವಾಗ್ಲು
ಸೊ ಒಂದಷ್ಟು ಥಾಟ್ಸ್ ನೀವು ಬರೋದಕ್ ಬಿಡ್ಬೇಕು. ಇವಾಗ ನಾನು ಶ್ಯಾಮಲಾ ಮೇಡಮ್ ಅವ್ರ ಪರ್ಸ್ಪೆಕ್ಟಿವ್ ಇಂದ ಯೋಚನೆ ಮಾಡಿದ್ರೆ, ಸೊ ನಾಳೆ ತಿಂಡಿಗೆ ಏನ್ ಮಾಡ್ಬೇಕು, ನಾಳೆ ಎಡಿಟಿಂಗ್ ಏನ್ ಮಾಡ್ಬೇಕು, ನನ್ನ ಮೊಮ್ಮಗು ಜೊತೆ ನಾನು ಯಾವತ್ತೋಗಿ ನಾನು ಮೀಟ್ ಮಾಡ್ಬೋದು, ಏನ್ ಗಿಫ್ಟ್ ಅದಕ್ಕೆ ಎತ್ಕೊಂಡೋಗಿ ಕೊಡ್ಬೋದು, ಈ ರೀತಿ ಥಾಟ್ಸ್ ಬರುತ್ತೆ ನಿಮಗೆ.
ನಿಜವಾಗ್ಲೂ ಅದೇ ಯೋಚನೆಯಲ್ಲೇ ಇರ್ತೀನಿ. ನಿಜ, ನನಗೇನ್ ಥಾಟ್ ಬರುತ್ತೆ ನಿಮ್ಗೆ ಗೊತ್ತಾಯ್ತು.
ಸೊ ಸೊ ಈ ರೀತಿ ಥಾಟ್ಸ್ ಬಂದಾಗ ಅದನ್ನ ಸ್ವಲ್ಪ ಬರಕ್ ಬಿಡ್ಬೇಕು ಒಂದ್ ಐದ್ ನಿಮಿಷ. ಆ ನಂತರ ಲಾಸ್ಟ್ ಥಾಟ್ ಏನಿತ್ತು, ನನ್ ಮೊಮ್ಮಗು ಗಿಫ್ಟ್ ಕೊಡೋದು. ಅದ್ರ ಹಿಂದಿನ ಥಾಟ್ ಏನಿತ್ತು, ಎಡಿಟಿಂಗ್ ಥಾಟ್ ಬಂತು. ಅದ್ರ ಹಿಂದಿನ ಥಾಟ್ ಏನಿತ್ತು, ಬ್ರೇಕ್ಫಾಸ್ಟ್ ಮಾಡೋದು.
ಏನ್ ತಿಂಡಿ ಮಾಡ್ಲಿ,
ಸೊ ಈ ರೀತಿ ರಿವರ್ಸ್ ಆಗಿ ಥಿಂಕ್ ಮಾಡ್ಬೇಕು. ಆವಾಗ ನಮ್ಮ ಬ್ರೈನಿಗೆ ನಾವು ಆಕ್ಟಿವ್ ಆಗಿ ಕೆಲಸ ಕೊಡ್ತಿರ್ತೀವಿ. So this is very very important thing that everybody, be it ಯಾರೇ ಹೌಸ್ ವೈಫ್ ಇದ್ರು, ಏನು ಕೆಲಸ ಪ್ರತಿಯೊಬ್ರು ಮಾಡ್ಬೇಕು.
ಪ್ರತಿಯೊಬ್ರು ನಿಜ
ಇದನ್ ಮಾಡ್ದ ಮಾಡ್ದೆ ಮಾಡ್ದೇನೆ ನಮ್ಗೆ ಆ ಫರ್ಗೆಟ್ಫುಲ್ನೆಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ.
ಆಗ್ತಾ ಇದೆ.
ಸೊ ಫಾರ್ that reason ಇದು ಪ್ರತಿಯೊಬ್ರು ಮಾಡ್ಬೇಕು.
ಚೆನ್ನಾಗಿದೆ.
ನಿಜವಾಗ್ಲೂ ನಾವು ಮಲ್ಕೊಂಡು ಎಲ್ಲರಿಗೂ ಅಷ್ಟೇ, ನಾವು ಮಲಗಿದ ತಕ್ಷಣ ನಿದ್ದೆ ಬರುವುದೇ ಇಲ್ಲ, ಸ್ವಲ್ಪ ನಮ್ಗೆ ಗ್ಯಾಪ್ ಇದ್ದೇ ಇರುತ್ತಲ್ವಾ. ಆ ಟೈಮಲ್ಲಿ ಇದನ್ನೆಲ್ಲ ನೀವು ಹೇಳಿದಾಗ ನಾನಂತೂ ಪ್ರತಿದಿನ ಮಲಗಿದವಾಗ ಇದೆ, ಓ ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡಲಿ, ನಾಳೆ ಏನು ಅಡುಗೆ ಮಾಡಲಿ, ವಿಡಿಯೋ ಒಂದಷ್ಟು ಮಾಡಿ ಇಟ್ಕೊಂಡಿದ್ದೀನಿ, ಈ ವಾರಕ್ಕೆ ಯಾವ್ಯಾವ್ದು ಬೇಕು, ಈ ಥರದ್ದೇ ಮೊಮ್ಮಕ್ಕಳ ವಿಷಯ, ಹೀಗೆ ನನ್ನ ಥಿಂಕಿಂಗ್ ಇರುತ್ತೆ ಮಲಗಿದವಾಗ.
ಸೊ ಇನ್ ಮುಂದೆ ಅದನ್ನ ರಿವರ್ಸ್ ಅಲ್ಲಿ ರೀಕಾಲ್ ಮಾಡಿ.
ರಿವರ್ಸಲ್ಲಿ ರಿವರ್ಸ್ ಮಾಡ್ತಿರ್ಲಿಲ್ಲ, ಇನ್ನು ಅದನ್ನು ರಿವರ್ಸ್ ಆಗಿನೂ ಮಾಡ್ತೀನಿ ನಾನು. ಈ ಥರ ನಮ್ಮ ಬ್ರೈನನ್ನು ಶಾರ್ಪಾಗಿ ಇಟ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಮೂರು ಟಾಪ್ ತ್ರೀ ಎಕ್ಸಸೈಸಸ್ ಹೇಳ್ತೀರಾ ವೈಷ್ಣವಿ?
ಒಂದು ಬ್ರೀತಿಂಗ್ ಎಕ್ಸಸೈಸಸ್, ಪ್ರಾಣಾಯಾಮ.
ಹಾಂ, ನಿಜ.
So it is really very beneficial. So anuloma ಅವಿಲೋಮ ಪ್ರಾಣಾಯಾಮ ಇರ್ಬೋದು, ಭ್ರಮರಿ ಪ್ರಾಣಾಯಾಮ ಇರ್ಬೋದು, ಭಸ್ತ್ರಿಕಾ ಪ್ರಾಣಾಯಾಮ ಪ್ರಾಣಾಯಾಮ.
ಹೌದು, ವಿಲೋಮ ಪ್ರಾಣಾಯಾಮ, ಕಪಾಲಭಾತಿ, ಭಸ್ತ್ರಿಕಾ,
ಸೊ ಇಂಥ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆಕ್ಸಿಜನ್ ಫ್ಲೋ ಇಂಪ್ರೂವ್ ಆಗುತ್ತೆ ಬ್ರೈನ್ ಸಪ್ಲೈಗೆ. ಸೊ ನಮಗೆ ಒಳ್ಳೆ ಕಾನ್ಸಂಟ್ರೇಷನ್ ಸಿಗುತ್ತೆ.
ನಿಜ.
ಸೊ ಆ ನಂತರ ಆಂಬಿಡೆಕ್ಸ್ಟ್ರಸ್ ರೈಟಿಂಗ್ ಅಂತ ಹೇಳ್ತೀವಿ, ಎರಡೂ ಕೈಗಳ ಸಹಾಯದಿಂದ ಬರೆಯೋದು. ಸೊ ಏನಾಗುತ್ತೆ, ಎರಡೂ ಪಾರ್ಟ್ ಆಫ್ the brain ನಾವು ಸ್ಟಿಮ್ಯುಲೇಟ್ ಮಾಡ್ತಾ ಹೋಗ್ತೀವಿ.
ಓಹೋ ಓಹೋ
ಆ ನಂತರ ಒಂದಷ್ಟು ಬ್ರೈನ್ ಜಿಮ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ನೀವು ಟ್ರೈ ಮಾಡಬಹುದು, ಒಂದ್ ಕೈಯಲ್ಲಿ ಸೂಪರ್, ಇನ್ನೊಂದ್ ಕೈಯಲ್ಲಿ ವಿಕ್ಟ್ರಿ. ಹಾ ಸೊ ಇವಾಗ ಟಾಗಲ್ ಮಾಡ್ಬೇಕು, ಇದನ್ ವಿಕ್ಟ್ರಿ ಮಾಡ್ಬೇಕು, ಇದನ್ ಸೂಪರ್ ಮಾಡ್ಬೇಕು. So it is like this, one two three.
ಓಹ್, ಸ್ವಲ್ಪ ಪ್ರಾಕ್ಟೀಸ್, ನಮ್ಗೆ ಸ್ವಲ್ಪ ಪ್ರಾಕ್ಟೀಸ್ ಬೇಕು.
Practice ಬೇಕು. ಹೌದೌದು, ಅವಾಗೇನೆ ಎರಡು part of your brain stimulate ಆಗ್ತಾ ಹೋಗುತ್ತೆ. ಈ ತರ ಸಾಕಷ್ಟು ಎಕ್ಸರ್ಸೈಸ್ ಇದೆ, ಇನ್ನು ವೇರಿಯೇಷನ್ ಮಾಡ್ಬೋದು, ಹೀಗಿಟ್ಕೊಂಡು ಹೀಗಿಟ್ಕೊಂಡು you can try doing it.
ಹಾಂ, ಅದೇ ಅದೇ. ಹ್ಞೂ ಹ್ಞೂ S, ಎಕ್ಸಸೈಸ್ಗಳು ಈ ಥರ.
So right hand outward, left hand inward. So ಈ ರೀತಿ ಮಾಡ್ಬೋದು. ರೋಲಿ ಪೋಲಿ ಅಲ್ಲ, ರೈಟ್ ಹ್ಯಾಂಡ್ ಆಚೆ ಕಡೆಗೆ, ರೈಟ್ ಲೆಫ್ಟ್ ಹ್ಯಾಂಡ್ ಒಳಗಡೆಗಿದು ಕಷ್ಟ, ಇದು ಕಷ್ಟ.
ಹಾಂ, ಓ ರೈಟ್ ಹ್ಯಾಂಡ್ ಆಚೆ ಕಡೆಗೆ. ಓ, ಇದು ಸ್ವಲ್ಪ ಕಷ್ಟನೇ ಕಷ್ಟನೇ
ಆ ಸೊ ಈ ರೀತಿ ಎಕ್ಸಸೈಸಸ್ ಎಲ್ಲ ಬ್ರೈನ್ ಜಿಮ್ ಎಕ್ಸಸೈಸಸ್ ಅಂತ ಹೇಳ್ತೀವಿ. ನಮ್ ಕ್ಲಾಸಲ್ಲೂ ಇದೆಲ್ಲ ಹೇಳ್ಕೊಡ್ತೀನಿ.
ಹೇಳ್ಕೊಡ್ತೀವಿ. ಅದೇ ಮಾಡೋದ್ರಿಂದ ಅಂದರೆ ಅದು ಮೇಯ್ನ್ಲಿ ನಮ್ಮ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಇವೆ ಇವೆಲ್ಲ ಅಲ್ವಾ?
ಸೊ ಈ ರೀತಿ ಎಕ್ಸಸೈಸ್ ಮಾಡಿದಾಗ ಬ್ರೈನ್ ನಾವು ಎಸ್ ಎಕ್ಸಾಕ್ಟ್ಲಿ.
ವೈಷ್ಣವಿ, ನೀವೀಗ ಇಷ್ಟೊಂದು ಇಂಟರ್ನ್ಯಾಷನಲ್ ಕಾಂಪಿಟೇಷನ್ಸು ಇದರಲ್ಲೆಲ್ಲ ಚಾಂಪಿಯನ್ಶಿಪ್ಸು ಎಲ್ಲ ತೊಗೊಂಡಿದ್ದೀರಲ್ಲ, ಪಾರ್ಟಿಸಿಪೇಟ್ ಮಾಡ್ತೀರಲ್ವಾ, ನಿಮ್ಮ ಸ್ಟೂಡೆಂಟ್ಸಿಗೂ ಟ್ರೈನ್ ಮಾಡಿ ಅವರನ್ನು ಕರ್ಕೊಂಡು ಹೋಗಿ ನೀವು ಇದರಿಂದೆಲ್ಲ ಏನು ಕಲ್ತ್ಕೊಂಡ್ರಿ ಅಂತ ಹೇಳ್ತೀರಾ ಜನರಿಗೆ?
ಒಂದು ಕನ್ಸಿಸ್ಟೆನ್ಸಿ. ಸೊ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. That I have seen it.
ಅದೇ
The next one, stress ಹೇಗೆ ಮ್ಯಾನೇಜ್ ಮಾಡೋದು, ಕಾಮಾಗಿ ಹೇಗಿರಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೊಂಡೆ.
ತುಂಬ ಇಂಪಾರ್ಟೆಂಟ್. ಹೌದು
ಅದಾದ್ಮೇಲೆ ಡಿಸಿಷನ್ ಮೇಕಿಂಗ್, ಆ ಮೂಮೆಂಟ್ ಅಲ್ಲಿ ನಾನು ಡಿಸಿಷನ್ ತಗೊಂಡು I have to take it forward. See, ಇದು ನಾನು ಒಬ್ಳೇ ಮಾಡಿರೋದಲ್ಲ, ನನ್ನ ನನ್ನ ಹತ್ರ ಕಲ್ತಿರೋ ಸಾಕಷ್ಟು ಮಕ್ಕಳು ಮಾಡಿದ್ದಾರೆ. So there are two dimensions when memory is concerned. ಒಂದು ಅಕಾಡೆಮಿಕಲಿ ಹೇಗೆ ಇದನ್ನ ಇಂಪ್ಲಿಮೆಂಟ್ ಮಾಡ್ಬೋದು, ಇನ್ನೊಂದು ಇದ್ರಲ್ಲಿ ಸ್ಪೋರ್ಟ್ ಅಂತ ಇದೆ, ಅದು ಎಲ್ರಿಗೂ ಮಾಡ್ಲಿಕ್ಕೆ ಕಷ್ಟ ಆಗಬಹುದು.
ಹೌದು,
ಸೊ ಮೆಮರಿ ಅಕಾಡೆಮಿಕಲಿ ಹೇಗ್ ಮಾಡೋದು is more important, more focus.
ಮಾಡ್ಬೋದು, important. ಹೌದು ಹೌದು
So ಅದನ್ನ ಕಲ್ತೆ. ಅಂಡ್ ಇನ್ನೂ ನನಗೆ ಮೈಂಡ್ ಬ್ಲೋಯಿಂಗ್ ಅನ್ಸಿದ್ದು ಅಂದ್ರೆ ಓ ಟಿ ಆರ್ ಅಂತ ಹೇಳ್ತೀವಿ, ಒನ್ ಟೈಮ್ ರೀಡಿಂಗ್. ಸೊ ಬೇಸಿಕಲಿ ನಾವೇನ್ ಅನ್ಕೊಂಡ್ಬಿಟ್ಟಿರ್ತೀವಿ, ಮಲ್ಟಿಪಲ್ ಟೈಮ್ಸ್ ಓದಿನೇ ಎಕ್ಸಾಮ್ ಅಲ್ಲಿ ಬರಿಬೇಕು, ರಿವಿಷನ್ಸ್ ಮಾಡಿನೇ ಬರಿಬೇಕು, ಅವಾಗ್ಲೇ ನನಗೆ ಜ್ಞಾಪಕ ಇರುತ್ತೆ. ಸೊ ಅದ್ರಲ್ಲಿ ಒಂದು ಡಿಸಿಪ್ಲಿನ್ ಬರುತ್ತೆ. ಒಂದು ಕಾಂಪಿಟೇಷನ್ ಅಲ್ಲಿ ಒಂದು ಸ್ಪೀಡ್ ಕಾರ್ಡ್ಸ್ ಅಂತ ಒಂದು ಇಸ್ಪೇಟ್ ಕಾರ್ಡ್ ಕೊಡ್ತಾರೆ, ಗೊತ್ತಿದೆಯಲ್ಲ ಇಸ್ಪೇಟ್ ಕಾರ್ಡು, ಅದನ್ನು ಶಫಲ್ ಮಾಡಿ ಕೊಡ್ತಾರೆ.
ಹಾಂ, ಗೊತ್ತು ಗೊತ್ತು.
ಐವತ್ತೆರಡು ಕಾರ್ಡು, ನಾಲ್ಕು ಸಿಂಬಲ್, ಹದಿಮೂರು ಕಾರ್ಡ್ ಈಚ್.
ಹೌದು, ಇರುತ್ತೆ.
ಸೊ ಪ್ರತಿ ಕಾರ್ಡು ಯುನೀಕ್ ಆಗಿದೆ, ಅದ್ರದ್ದು ಆರ್ಡರ್ ಜ್ಞಾಪಕ ಇಟ್ಕೊಂಡು ಹೇಳ್ಬೇಕು.
ಓಹೋ, ಅಬ್ಬಾ, ಹ್ಞೂ ಹ್ಞೂ, ಮಾಡೋಕ್ಕಾಗಲ್ಲ, ಆಗಲ್ಲ.
ಸೊ ಅದು ಎಷ್ಟು ತುಂಬಾ ಚಾಲೆಂಜಿಂಗು. ನಾವು ಒಂದು ವಾರ ಕೊಟ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅಲ್ಲಿ ಟೈಮ್ ಇರೋದೇ ಮ್ಯಾಕ್ಸಿಮಮ್ ಟೈಮ್ ಕೊಡೋದೇ ಐದು ನಿಮಿಷ.
ಅಬ್ಬಾ
ಆ ಅದ್ರಲ್ಲಿ ಹೇಗೆ ಇದೆ ಅಂದ್ರೆ, ಯಾರು ಇನ್ನೂ ಕಮ್ಮಿ ಸಮಯದಲ್ಲಿ ಅದನ್ನು ಮಾಡ್ತಾರೋ ಅವ್ರನ್ನು ವಿನ್ನರ್ ರೀತಿ ಇದು ಮಾಡ್ತಾರೆ. ಸೊ ನನ್ನ ಸ್ಟೂಡೆಂಟ್ ಅದ ಅಚಿಂತ್ ಅಂತ ಕೋಲಾರದ ಹುಡುಗ, ಅವನು ಹೇಗೆ ಮಾಡ್ತಾನೆ ಅಂದ್ರೆ ಒಂದು ಒಂದ್ ಒಂದು ನಿಮಿಷಕ್ಕಿಂತ ಕಮ್ಮಿ ಸಮಯದಲ್ಲಿ ಐವತ್ತೆರಡು ಕಾರ್ಡನ್ನು ಜ್ಞಾಪಕ ಇಟ್ಕೋತಾನೆ.
ಅಬ್ಬಾ, ಹಾಂ, ಹ್ಞೂ,
ಹೇಗೆ? ಅವನು ಒಮ್ಮೆ ನೋಡ್ತಾನಷ್ಟೆ, ಒಮ್ಮೆ ಅದನ್ನ ನೋಡಿ done, is done.
ಓಹೋ
So it is possible. ಅದನ್ನ ನಾನು ಕಣ್ಣಾರೆ ನೋಡಿದೀನಿ, ಅದನ್ನ ನಾನು ಸಹ ಮಾಡಿದೀನಿ.
ಅದೇ, ಓ,
ನಾವು ನಮ್ಮ ಬ್ರೈನಿನ ಪೊಟೆನ್ಶಿಯಲ್ ಅರ್ಥ ಮಾಡ್ಕೊಂತ ಇಲ್ಲ, ನಮಗ್ ನಾವೇ ರಿಸ್ಟ್ರಿಕ್ಟ್ ಮಾಡ್ಕೊಂತ ಇದೀವಿ. ಆ ಕಾರಣಕ್ಕೆ ಓ ಟಿ ಆರ್ ಅದನ್ನ ನಾವು ಪ್ರೋಗ್ರಾಮ್ ಮಾಡ್ಕೊಂಡಾಗ ನಮ್ಮ ಬ್ರೈನಿಗೆ ಈ ರೀತಿ ನೀನ್ ವರ್ಕ್ ಆಗ್ತೀಯ ಅಂದ್ರೆ it will start working. So it all lies in our hand. ನಾವ್ ಅದನ್ನ ಹೇಗೆ, ಸಿ ಬ್ರೇನು ನಮ್ಮ ಗುಲಾಮನಾಗಿರ್ಬೇಕು, ನಾವ್ ಅದ್ರ ಗುಲಾಮ ಆಗಿರ್ಬಾರ್ದು. ಸೊ ಅದು ನಮ್ ಕಂಟ್ರೋಲ್ ಅಲ್ಲಿ ಇದ್ದಾಗ ಸೊ ಅದನ್ನ ನಾವ್ ಹೆಂಗ್ ಬೇಕೋ ನಡೆಸ್ಕೊಂಡು ಹೋಗ್ಬೋದು.
ಇರಬೇಕು. ಅದೇ, ಅದನ್ನು ಕಂಟ್ರೋಲಿಗೆ ತಂದ್ಕೊಳ್ಬೇಕು ನಾವು ಅಲ್ವಾ? ಕಂಟ್ರೋಲಿಗೆ ತಂದ್ಕೊಂಡು ನಮ್ಮ ನಮಗೆ ಬೇಕಾದ ರೀತಿಯಲ್ಲಿ ನಡ್ಸ್ಕೊಂಡ್ರೆ ಯಾವುದ್ರಲ್ಲೂ ನಾವು ವಿನ್ ಆಗ್ಬೋದು ಅಲ್ವಾ? ಈಗ ಯಾವ ನಾವು ಓದ್ತಾ ಇರುವಾಗ ನಮ್ಮ ಗಮನ ಬೇರೆ ಕಡೆ ಹೋಗದೆ ಇರುವಾಗೆ ನಾವು ಮಾಡದೆ ಯಾವುದನ್ನ ಮಾಡಬಾರ್ದು. ನಮ್ಮ ಗಮನ ನಮ್ಮ ಮೆಮೊರಿ ಇಂಪ್ರೂವ್ ಮಾಡ್ಕೊಳ್ಳೋದ್ರೊಳಗೆ ಇರಬೇಕು, ನೆನಪಿನ ಶಕ್ತಿ ಹೆಚ್ಚು ಮಾಡ್ಕೊಳ್ಳೋದ್ರೊಳಗೆ ಇರಬೇಕು ಅಂತ ಇರುತ್ತಲ್ವಾ ವೈಷ್ಣವಿ? ನಾವು ಏನನ್ನ ಮಾಡಬಾರ್ದು?
ಒಂದು T V, mobile, T V.
Main T V, mobile first.
So generally ಏನ್ ಮಾಡ್ತಾರೆ, ಓದ್ತಾ ಇರ್ಬೇಕಾದ್ರೆ ಬ್ರೇಕ್ ಅಂತ ತಗೋತಾರೆ ಮಕ್ಕಳು.
ನಿಜ, ಹೋಗ್ಬಿಡ್ತಾರೆ,
ಬ್ರೇಕ್ ಅಂದಾಗ ಟಿವಿಗೆ ಹೋಗ್ಬಿಡ್ತಾರೆ. So it is really wrong. So break ಟಿವಿನೂ ಕಮ್ಮಿ ಮಾಡ್ಕೋಬೇಕು. ಅಂಡ್ then ನಾವೇನ್ ಮಾಡ್ತೀವಿ, ಸುಮ್ಮನೆ ಓದ್ಕೊಂತಾ ಹೋಗ್ತೀವಿ, ಅದ್ ಬಂದಿದ್ಯೋ ಇಲ್ವೋ ಅಂತ ಟೆಸ್ಟ್ ಮಾಡ್ಕೊಳಲ್ಲ. ಇದನ್ನ ಪ್ಯಾಸಿವ್ ಲರ್ನಿಂಗ್ ಅಂತ ಹೇಳ್ತೀವಿ. We should not rely on that passive learning. ಆ ಸುಮ್ಮನೆ ಓದ್ಕೊಂಡು ಹೋಗ್ಬಾರ್ದು, we should try to test ourselves. ಅದಾದ ನಂತರ ಸುಮಾರು ಜನಕ್ಕೆ ಮ್ಯೂಸಿಕ್ ಕೇಳಿಸ್ಕೊಂಡು ಓದೋ ಅಭ್ಯಾಸ ಇರುತ್ತೆ.
ಇರುತ್ತೆ. ಹೌದು,
ಸೊ ಅವಾಯ್ಡ್ ಲಿರಿಕಲ್ ಮ್ಯೂಸಿಕ್ ಕೇಳಿಸ್ಕೋಬಾರ್ದು, ನಾನ್ ಲಿರಿಕಲ್ ಮ್ಯೂಸಿಕ್ ನ ಕೇಳಿಸ್ಕೊಂಡ್ರೆ ಓಕೆ. ಲಿರಿಕಲ್ ಮ್ಯೂಸಿಕ್ ಕೇಳಿಸ್ಕೊಂಡು ಓದ್ತಾ ಇರ್ತಾರೆ, ಏನಾಗುತ್ತೆ, ಮಲ್ಟಿ ಟಾಸ್ಕಿಂಗ್ ಆಗತ್ತೆ.
ಅದೇ,
ಆ ಲಿರಿಕ್ಸ್ ಬಗ್ಗೆ ಗಮನ ಕೊಡ್ಬೇಕಾ ಬ್ರೇನು, ನೀವು ಓದೋದ್ರ ಬಗ್ಗೆ ಗಮನ ಆಗತ್ತೆ.
ಹೌದು, ಹೋಗತ್ತೆ, ಅದು ಆಟೋಮೆಟಿಕಲಿ ಹೋಗತ್ತೆ ಆವಾಗ.
ಆ so for that reason non lyrical music ಮೇಲೆ ಆ ಕೆಲವ್ರಿಗೆ ಬೇಕಾಗತ್ತೆ, ಕೆಲವ್ರು ನನಗೆ ಅದಿದ್ರೇನೆ ಓದೋದಕ್ಕಾಗೋದು, ಕೆಲವ್ರಿಗೆ, ಎಲ್ರಿಗೂ ಮಾಡ್ಬೇಕು ಅಂತಿಲ್ಲ.
hmm, ಇನ್ಸ್ಟ್ರುಮೆಂಟಲ್ಲು ಈ ಥರದ್ದೇನಾದ್ರು ಲೈಟ್ ಮ್ಯೂಸಿಕ್ ಬೇಕಿದ್ರೆ. ಹೌದು, ಇಲ್ಲ.
ನೆಕ್ಸ್ಟ್ ವಾಕಿಂಗ್ ಅಂಡ್ ರೀಡಿಂಗ್, ಅದು ತಪ್ಪು.
So walking and reading, see, ನಮ್ ಬ್ರೈನಿನ ಸಹಾಯ, ನಮ್ ಬಾಡಿ ಮೂವ್ಮೆಂಟ್ ಪ್ರತಿಯೊಂದಕ್ಕೂ ಬೇಕೇ ಬೇಕು. ಸೊ ವಾಕ್ ಮಾಡ್ಕೊಂಡು ಓದ್ತಾ ಇರ್ಬೇಕಾದ್ರೆ, ಸೊ ಬ್ರೈನ್ is conscious, ನೀವು ಬಿದೋದ್ರೆ.
ಹ್ಮ್.
ಸೊ ವಾಕ್ ಮಾಡೋದನ್ನ ಗಮನ ಇಟ್ಕೋಬೇಕಾ, ಓದೋದ್ರ ಮೇಲೆ ಗಮನ ಇಟ್ಕೋಬೇಕಾ? So sit in a dedicated place. So ಆ ಪ್ಲೇಸ್ ಅನ್ನ ನೋಡಿದ ತಕ್ಷಣ ನಿಮ್ಗೆ ಬ್ರೈನ್ಗೆ ಅರ್ಥ ಆಗೋಗ್ಬಿಡುತ್ತೆ, ಇಲ್ಲಿ ನಾನು ಕೂತ್ರೆ ಇದು ಓದ್ಬೇಕು. ಇವಾಗ ಬೆಡ್ ನೋಡಿದ ತಕ್ಷಣ ನಮ್ ಬ್ರೈನ್ಗೆ ಏನ್ ಅರ್ಥ ಆಗತ್ತೆ? ಮಲ್ಕೋಬೇಕು ಅಂತ.
ಮಲ್ಕೊಳ್ಬೇಕು ಅಂತ ಅದೇ. ಹ್ಮ್.
ಅದೇ ರೀತಿ ಟೇಬಲ್ ನೋಡಿದ ತಕ್ಷಣ ಓದ್ಬೇಕು ಅನ್ನೋದು ಅರ್ಥ ಆಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಆಗಿ ಅವಾಯ್ಡ್ ಮಾಡ್ಬೇಕಾಗಿರೋದು ಡಿಮ್ ಲೈಟ್. ಆಲ್ರೆಡಿ ನಾನು ಹೇಳಿದೆ, ಡಿಮ್ ಲೈಟ್ ನ ಅವಾಯ್ಡ್ ಮಾಡ್ಬೇಕು.
ಹೌದು ಹೌದು, ನಿದ್ದೆ ಬರುತ್ತೆ ಅಂತ. ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟು ಹೊತ್ತು ವೈಷ್ಣವಿ ಅವರು ಹೇಳಿದ್ದೆ ಅಲ್ಲ, ಅಂತಾರಾಷ್ಟ್ರೀಯ ಮೆಮೊರಿ ಕೋಚ್ ಅವರು, ಅವರದ್ದೇ ಬೋಧಿ ವಿದ್ಯಾ ಅಂತ ಒಂದು ಮೆಮೊರಿ ಇನ್ಕ್ರೀಸ್ ಮಾಡುವಂತಹ ಒಂದು ಸ್ಕೂಲ್ ಇದೆ. ಅವರು ಆನ್ಲೈನಲ್ಲಿ ಮಕ್ಕಳಿಗೆ ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ, ತುಂಬ ಚೆನ್ನಾಗಿರತ್ತೆ. ನಾವು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೇವೆ, ಎಲ್ಲರ ತಲೆ ಒಳಗೆ ಏನಿರುತ್ತೆ ಆವಾಗಲೇ ಹೇಳಿದೆ ಅಲ್ವಾ, ಎಜುಕೇಷನಲ್ಲಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಒಳ್ಳೆ ಸ್ಕೂಲಲ್ಲಿ ಓದಬೇಕು, ಒಳ್ಳೆ ಕಾಲೇಜಲ್ಲಿ ಓದಬೇಕು, ಈ ಥರ ಎಲ್ಲ ಪೇರೆಂಟ್ಸಿಗೂ ಇರುವಂಥದ್ದೇ. ಪ್ರತಿ ಮಗು ಇಂಟೆಲಿಜೆಂಟ್ ಆಗಿರ್ಬೇಕು ಅಂತ ಪ್ರತಿಯೊಬ್ಬ ಅಪ್ಪ ಅಮ್ಮನೂ ಬಯಸ್ತೀವಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಗಾದೆ ಇದೆಯಲ್ವಾ, ಅದೇ ಥರ ಸಣ್ಣ ಮಕ್ಕಳ ಮೆದುಳು ಹೇಗಿರುತ್ತೆ, ನೀವು ಯಾವ ಥರ ಬೇಕಿದ್ರೂ ಟ್ರೈನಿಂಗ್ ಕೊಟ್ಟ ಹಾಗೆ ಅದು ಇಂಪ್ರೂವ್ ಆಗ್ತಾ ಹೋಗತ್ತೆ. ಹಾಗಾಗಿ ನೀವು ನಿಮ್ಮ ಮಕ್ಕಳ, ಚಿಕ್ಕ ಮಕ್ಕಳಂತಲ್ಲ, ಎಂಜಿನಿಯರಿಂಗ್ ಕಾಲೇಜಿಗೆ ಹೋಗೋ ಮಕ್ಕಳು, tenth, P U C, medical ಮಾಡುವಂಥವ್ರು, professional ಎಕ್ಸಾಮ್ಗಳನ್ನು ತಗೊಳ್ಳುವವರು, ಯಾವುದೇ ಕೋರ್ಸ್ ಮಾಡ್ತಾ ಇರುವವರು ನಿಮ್ಮ ಮೆಮೊರಿ ಪವರನ್ನು ಇಂಪ್ರೂವ್ ಮಾಡ್ಕೊಳ್ಬೇಕಂದ್ರೆ ಈ ಥರದ ವೈಷ್ಣವಿ ಅವರ ಕೋಚಿಂಗ್ ಸೆಂಟರಲ್ಲಿ ಒಂದು ನನಗೆ ಒಂದು ಎರಡು ಮೂರು ಅವರು ಸಣ್ಣ ಸಣ್ಣ ಟೆಕ್ನಿಕ್ಸ್ ಹೇಳ್ಕೊಟ್ರಲ್ಲ, ಅದ್ರ ಒಳಗೆ ನನಗೊಂದು ಎಷ್ಟು ಖುಷಿ ಆಯ್ತು ಗೊತ್ತಾ. ಈಗ ನಿಮ್ಮೊಟ್ಟಿಗೆ ಅದನ್ನು ಹೇಳುವಾಗಲೂ ನನಗೆ ಮೈ ಜುಮ್ ಅಂತ ಇದೆ, ಅಷ್ಟು ಚೆನ್ನಾಗಿ ಖುಷಿ ಆಯ್ತು ನನಗೆ. ಇನ್ನು ಮಕ್ಕಳಿಗೆ ಹೇಗಾಗ್ಬೋದು ಅಲ್ವಾ, ಈ ಥರ ಟೆ ಒಳ್ಳೊಳ್ಳೆ ಟೆಕ್ನಿಕ್ ಉಪಯೋಗಿಸಿ ಹೇಳ್ಕೊಟ್ಟ ತಕ್ಷಣ ಮಕ್ಕಳಿಗೆ ಕಲಿಯುವಂತಹ ಒಂದು ಮೂಡ್ ಜಾಸ್ತಿ ಆಗ್ತಾ ಹೋಗತ್ತೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಈ ಇಂಥ ಟ್ರೈನಿಂಗ್ ಸೆಂಟರ್ಗಳಿಗೆ, ವೈಷ್ಣವಿಯವರ ಈ ಬೋಧಿವಿದ್ಯಾ ಮೆಮೊರಿ ಇಂಪ್ರೂವ್ ಮಾಡುವಂತಹ ಒಂದು ಸೆಂಟರಿಗೆ ಸೇರಿಸಿ ಬಿಟ್ಟು ನಿಮ್ಮ ಮಕ್ಕಳ ಮೆಮೊರಿ ಪವರನ್ನು ಚೆನ್ನಾಗಿ ಇಂಪ್ರೂವ್ ಮಾಡೋಕ್ಕೆ ನೀವು ಸಹಾಯ ಮಾಡಿ ಅಂತ ಹೇಳ್ತಾ, ಅವರ ಎಲ್ಲ ಕ್ಲಾಸಿನ ಎಲ್ಲ ಡೀಟೇಲ್ಸ್ ನನ್ನ ಸ್ಕ್ರೀನ್ ಮೇಲೆ ಬರ್ತಾ ಇರತ್ತೆ. ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೇನೆ, ಕಮೆಂಟ್ ಸೆಕ್ಷನಲ್ಲೂ ಹಾಕಿರ್ತೇನೆ, ಅವರ ಫೋನ್ ನಂಬರು ಇರುತ್ತೆ, ಎಲ್ಲ ಕೊಟ್ಟಿರ್ತೇನೆ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮಕ್ಕಳು ತೊಂಬತ್ತರ ಮೇಲೆ ಒಳ್ಳೆ ಸ್ಕೋರ್ ಮಾಡುವ ರೀತಿ, ಬರೀ ಓದಿನಲ್ಲಿ ಮಾತ್ರ ಅಂತ ನಾನು ಹೇಳೋದಿಲ್ಲ, ಎಲ್ಲ ವಿಷಯದಲ್ಲೂ ಮಕ್ಕಳು ತುಂಬಾ ಹುಷಾರಾಗಿರ್ಬೇಕಲ್ವಾ, ಸ್ಕೂಲಲ್ಲಿ ಸ್ಕೋರ್ ಮಾಡುವಾಗಿರ್ಬೇಕು, ಬೇರೆ ಕಾಂಪಿಟೇಷನ್ಸ್ಗಳಲ್ಲಿ ವಿನ್ ಆಗುವ ರೀತಿ ಇರ್ಬೇಕಲ್ವಾ. ಆ ರೀತಿ ಅವರವರ ಎಷ್ಟೊಂದು ಮಕ್ಕಳನ್ನ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ಗಳಲ್ಲಿ ವಿನ್ ಮಾಡಿಸಿದ್ದಾರೆ. ನಿಮ್ಗೆಲ್ಲ ಇಲ್ಲಿ ಸುತ್ತಮುತ್ತ ಫೋಟೋಗಳು ನನ್ನ ಹಿಂದೆ ಕಾಣ್ತಾ ಇದೆ ಅಲ್ವಾ, ಶೀಲ್ಡ್ಗಳು, ಎಲ್ಲ ನೋಡಿ, ಎಷ್ಟೊಂದು ಶೀಲ್ಡ್ಸ್ ಇದೆ, ಎಷ್ಟೊಂದು ಮೆಡಲ್ಸ್ ಇದೆ. ತುಂಬ ಕಾಂಪಿಟಿಷನ್ಗಳಲ್ಲಿ ಅವರು ಮಕ್ಕಳನ್ನು ಕರ್ಕೊಂಡು ಹೋಗಿ ಎಲ್ಲ ಮಕ್ಕಳು ತುಂಬ ಹೆಸರು ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರದ್ದು ಫೋರ್ತ್ ಸ್ಟೇ ಇದರಲ್ಲಿ ಇದ್ದೀರಲ್ವ ನೀವು, Position ರ್ಯಾಂಕಿಂಗಲ್ಲಿ ಇದ್ದಾರೆ ಅವರು, ಫೋರ್ತ್ ರ್ಯಾಂಕಿಂಗಲ್ಲಿ ಇದ್ದಾರೆ ನೋಡಿ.
Rank.
ಈ ಅಪರ್ಚುನಿಟಿ ಯಾರಿಗೆ ಸಿಗತ್ತೆ ಅಲ್ವಾ? ಅವರ ಸ್ಕೂಲಿಗೆ ನಿಮ್ಮ ಮಕ್ಕಳನ್ನು ಜಾಯಿನ್ ಮಾಡಿ. ಆನ್ಲೈನಲ್ಲೇ ಅವರೆಲ್ಲ ತರಬೇತಿಗಳನ್ನು ಕೊಡ್ತಾರೆ. ಎಲ್ಲ ನಂಬರು ನನ್ನ ಸ್ಕ್ರೀನಲ್ಲಿ ಬರ್ತಾ ಇದೆ. ಎಲ್ಲ ಇನ್ಫಾರ್ಮೇಷನ್ನು ನಿಮಗೆ ಸಿಕ್ತು ಅಂತ ತಿಳಿತಾ ಇಲ್ಲಿಗೆ ನನ್ನ ಈ ಪ್ರೋಗ್ರಾಮನ್ನು ಎಂಡ್ ಮಾಡ್ತಾ ಇದ್ದೇನೆ. ಸಿಗೋಣ ಮುಂದಿನ ಒಳ್ಳೆ ವಿಡಿಯೋದಲ್ಲಿ. Shyamala Vlogs ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಬಾಯ್ ಎಲ್ಲರಿಗೂ, ನಮಸ್ತೆ.